300 ಮೊಟ್ಟೆ ಬೆಳಿತೀವಿ ಸರ್. ಮಿನಿಮಮ್ ಅಂದ್ರೆ 2 ಲಕ್ಷ ಅಂತೂ ಗ್ಯಾರಂಟಿ ಒಂದು ತಿಂಗಳಿಗೆ.
150 ಮೊಟ್ಟೆಗೆ 3,75,000, 3,70,000 ರೂಪಾಯಿ ಆಯಿತು ಒಂದೇ ಬೆಳೆ. ಬರೀ 150 ಮೊಟ್ಟೆ ಇಟ್ಟು. ಬಡತನ ಕುಟುಂಬ ಅಂಥದ್ರಲ್ಲಿ ನಾವು ಉದ್ಧಾರ ಆದದ್ದು ರೇಷ್ಮೆಯಿಂದ ಸರ್. 14 ರೂಪಾಯಿ CB ಗೂಡು ಕೊಟ್ಟಿದ್ದೀವಿ ಕೊಳ್ಳೇಗಾಲ.
ಆರೋಗ್ಯನೂ ಉಳಿಯುತ್ತೆ, ದುಡ್ಡು ಬರುತ್ತೆ, ಮತ್ತು ನಿಮ್ಮ ಫ್ಯಾಮಿಲಿನೂ ಚೆನ್ನಾಗಿರುತ್ತೆ. ಈಗ ಔಷಧಿ ಹೊಡೆದು ಎಷ್ಟರ ಮಟ್ಟಕ್ಕಾಗಿದೆ ಅಂದರೆ ಪ್ರತಿಯೊಬ್ಬರು ಹಾಸ್ಪಿಟ್ಲ್ಗೆ ಹೋಗೋ ಪರಿಸ್ಥಿತಿಲಿ ಇದ್ದೀರಿ. ಅದಕ್ಕೆ
ಇಂದ ಎರಡೇ ಸರ್ ನಾನು ಸೀಡ್ ಬೆಳೆದ ದ್ವಿದಳ ಧಾನ್ಯ, ಇನ್ನು ಬಾಕಿದೆಲ್ಲ ಸೀಡೆ. 300 ಮಠ ಪ್ರತಿ ತಿಂಗಳು ಮಾಡ್ತಾ ಇದ್ದೀವಿ.
ದಯವಿಟ್ಟು ಯಾರೇ ಇದ್ದರೆ ರೈತರು ಸಾಹೇಬ್ರು ಹೇಳ್ದಂಗೆ ಹೆಚ್ಚಿನ ರೇಷ್ಮೆ ಹಾಕಿ, ನಿಮ್ಗೆ ರೋಗ ಬರಲ್ಲ. ತರಕಾರಿ ಹೊಡೆದು ಅಂತ ಎಲ್ಲ ಗಣ್ಯರಿಗೂ ಮನಸ್ಸಿ ನಾನು ರೈತರ ಬಗ್ಗೆ, ರೈತರ ಉತ್ಪಾದಕ ಸಂಸ್ಥೆ ಉಪಾಧ್ಯಕ್ಷ ಆಗಿ ಒಂದು ವಿಶೇಷವಾದ ಮಾಹಿತಿ ಹೇಳ್ತೀನಿ. ಆದರೆ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತೀವಿ ಅಂತ ಗೊತ್ತಿಲ್ಲ. ನಾವು ಮೊನ್ತಾನೆ ನಮ್ಮ ಮೀಟಿಂಗಲ್ಲಿ ಮಾತಾಡಿದ್ದೀವಿ, ನಾವು ಒಂದು ರೀಲಿಂಗ್ ಇದನ್ನೇ ಸ್ಟಾರ್ಟ್ ಮಾಡಬೇಕು, ಯಾಕಾಗಲ್ಲ? ಆ ದಿಕ್ಕಲ್ಲಿ ಯಾರ್ಯಾರು ಡೈರೆಕ್ಟ್ರ್ ಅದು ಇನ್ವಾಲ್ವ್ ಆಗ್ತಾರೆ ಅವ್ರು ಇದು ಮಾಡಿ, ಅದು ಮಾಡಿದಾಗ ಏನಾಗ್ತದೆ, ಈಗ ಮಾರ್ಕೆಟ್ಲಿ ಹೆಂಗೆ ನಮಗೆ 1,000 ರೂಪಾಯಿ ಪೇಪರ್ ಇದ್ದದ್ದು 800 ರೂಪಾಯಿ ಬಂದಿದೆ. ಆ ರೀತಿ ನಾವು ಆ ಫೀಲ್ಡ್ಗೆ ಹೋದರೆ ಕೊನೆ ಪಕ್ಷ ಕೆಜಿ 50 ರೂಪಾಯಿ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಆಸೆ ಇಟ್ಕೊಂಡು ನಮ್ಮ ಅಧ್ಯಕ್ಷರು ಮತ್ತು ಡೈರೆಕ್ಟ್ರ್ ಎಲ್ಲರೂ ಮಾತಾಡಿ ಇಲ್ಲಿ ಎಲ್ಲೆಲ್ಲಿದೆ ಅದಕ್ಕೆ ಹೋಗೋಣ ಮುಂದುವಾರ ಅಂತಂದ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ದೀವಿ. ಅದೇನಾರು ಸಕ್ಸಸ್ ಆದರೆ ನಿಮಗೆ ಮತ್ತು ನಮಗೆ ಎಲ್ರಿಗೂ ಭಾಳ ಅನುಕೂಲ ಆಗುತ್ತೆ. ಆ ದಿಕ್ಕಲ್ಲಿ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ದಯವಿಟ್ಟು ಯಾರೇ ಇದ್ದರೆ ರೈತರು ಸಾಹೇಬ್ರು ಹೇಳ್ದಂಗೆ ಹೆಚ್ಚಿನ ರೇಷ್ಮೆ ಹಾಕಿ, ನಿಮ್ಗೆ ರೋಗ ಬರಲ್ಲ. ತರಕಾರಿ ಹೊಡೆದವ್ರಂತೂ ಅರ್ಧ ದಿನಕ್ಕೆ ಹೋಗೋದು ಗ್ಯಾರಂಟಿ. ಔಷಧಿ ಹೊಡೆದು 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 ಅಷ್ಟೊಂದು ಔಷಧಿ ಹೊಡಿತಾರೆ ಇವಾಗ. ಅದರಿಂದ ಇದಕ್ಕೇನು ಆ ಥರ ಯಾವುದೇ ರೀತಿ ಔಷಧಿ ಹೊಡೆಯೋಂಗಿಲ್ಲ. ಮತ್ತು 30 ದಿನಕ್ಕೆ ಬರ್ತಕ್ಕಂಥ ಏಕೇತ್ರ ಸೊಪ್ಪು ಬಿಟ್ಟರೆ ಇದು ಎರಡೇ
30 ದಿನ 15.
ಅಲ್ಲ ಅಲ್ಲ ಕೊನೆ ಪಕ್ಷ ಅವ್ರಿಗೆ ಇದೆರಡರಲ್ಲೇ ಅಷ್ಟು ದುಡ್ಡು ಬರೋದು. ಅದರಿಂದ ದಯಮಾಡಿ ನಿಮ್ಮ ಆರೋಗ್ಯನೂ ಉಳಿಯುತ್ತೆ, ದುಡ್ಡು ಬರುತ್ತೆ, ಮತ್ತು ನಿಮ್ಮ ಫ್ಯಾಮಿಲಿನೂ ಚೆನ್ನಾಗಿರುತ್ತೆ. ಈಗ ಔಷಧಿ ಹೊಡೆದು ಎಷ್ಟರ ಮಟ್ಟಕ್ಕಾಗಿದೆ ಅಂದರೆ ಪ್ರತಿಯೊಬ್ಬರು ಹಾಸ್ಪಿಟ್ಲ್ಗೆ ಹೋಗೋ ಪರಿಸ್ಥಿತಿಲಿ ಇದ್ದೀರಿ. ಅದರಿಂದ ಮುಕ್ತರಾಗ್ಬೋದು. ಆ ರೀತಿ ಈ ರೇಷ್ಮೆನ ಹೆಚ್ಚಿನ ರೀತಿ ಬೆಳೆದು ಸಹಕಾರ ಕೊಟ್ಟರೆ ನೀವು ಚೆನ್ನಾಗಿರ್ಬೋದು, ನಾವು ಚೆನ್ನಾಗಿರ್ಬೋದು, ನಮ್ಮ ದೇಶನೂ ಚೆನ್ನಾಗಿರ್ಬೋದು ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಮೇಲೆ ಒಂದ್ಸಿ ನಾನು ಎರಡು ಮಾತು ಮುಕ್ತಾಯ ಮಾಡ್ತೀನಿ.
ಈಗ ನಮ್ಮ ವಿಡಿಯೋ ಎಲ್ಲ ಹೇಳ್ತಿರಲ್ಲ, ಮಾತಾಡ್ಸ್ಕೊಳ್ಳಿ ಅಂದ್ರೆ ನಿಮ್ಗೆ ಯಾವ ಪಿಕ್ಚರ್, ನಿಮ್ ಪಿಕ್ಚರ್ ಅವ್ರಿಗೆ ಗೊತ್ತಿಲ್ಲ. ಕರೆಕ್ಟ್ ಪಿಕ್ಚರ್ ಹೇಳ್ಬೇಕು. ಏನಿದೆ ಅದು ಆಕ್ಚುಲಿ ಕರೆಕ್ಟ್ ಆಗಿ ಹೇಳ್ಬೇಕು.
ಎಲ್ಲರಿಗೂ ನಮಸ್ಕಾರ. ನಾವು
ಆ ಪ್ರೊಡ್ಯೂಸರ್.
ನಿಜ ಹೇಳ್ಬೇಕು.
ಆಯ್ತು ಸರ್.
ಎಲ್ಲ ಹೇಳ್ತಿದಾರೆ ಅಂತೇಳಿ ಬರೀ ಒಳ್ಳೇದೇ ಹೇಳ್ಬಾರ್ದು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಕುಂತಿರೋ ಅಂತ ಗಣ್ಯ ವ್ಯಕ್ತಿಗಳು ಎಲ್ಲರಿಗೂ ನಮಸ್ಕಾರ. ನಾನೊಬ್ಬ ಸಣ್ಣ ರೈತ, ನನಗೆ ಆಯಿನೂ ಬರಲ್ಲ ಸರ್, ABCDನೂ ಕಲ್ತಿಲ್ಲ. ನಾನು ಒಬ್ಬ ಲೇಬರ್ ಆಗಿ 1,000 ರೂಪಾಯಿನ ಬಡ್ಡಿಗೆ 8 ವರ್ಷ 10 ವರ್ಷ ಕೆಲಸ ಮಾಡಿ, ಇದೇ ನಮ್ಮ GT ದೇವೇಗೌಡರ ಮನೆ ಹಳೆ ತೋಟದಲ್ಲಿ ಸೊಪ್ಪು ಚಾಕಿ ಸೆಂಟ್ರ್ ಇಟ್ಟಿದ್ರು. 4 ರೂಪಾಯಿ 90 ಪೈಸೆ. ನಮ್ಮ ಬ್ರದರ್ ಇದ್ದರು, ಅವ್ರ ಜೊತೆಗೆ ಬಂದು ಸೊಪ್ಪು ಹಾಕಿ ಹೋಗಿ ಎಲ್ಲ ನೋಡಿದ್ದೀವಿ.
ಜಾಕ್ಸನ್.
ಹ್ಞೂ, GT ದೇವೇಗೌಡರ ಹಳೆ ತೋಟದಲ್ಲಿ ಚಾಕಿ ಸೆಂಟ್ರ್ ಇತ್ತು ಸರ್.
ನನಗೆ 69 ವರ್ಷ. ನಾನು ಉದ್ಧಾರ ಆದದ್ದು ಅಂದರೆ ನಾನು 25 ವರ್ಷ ಬಿಸ್ನೆಸ್ ಮಾಡಿದೆ ಸರ್. ಹಳ್ಳಿ ಕಡೆ ಎಲ್ಲ ಸೈಕಲಲ್ಲಿ ಹೊಡೆದು ಕಲೆಕ್ಟ್ ಮಾಡಿ ದಿನ ಒಂದು ಟನ್ ದಿನಸಿ ತಗೋ ಮಾರ್ಕೆಟ್ಗೆ ಹಾಕ್ತಿದ್ದೆ. ನಮ್ಗೆ ಯಾವುದ್ರಲ್ಲೂ ಕುಟುಂಬ ಸಾಕಾಗಿಲ್ಲ, ಭಾರಿ ಬಡತನ ಕುಟುಂಬ. ಅಂಥದ್ರಲ್ಲಿ ನಮ್ಗೆ ಉದ್ಧಾರ ಆದದ್ದು ರೇಷ್ಮೆಯಿಂದ ಸರ್. 14 ರೂಪಾಯಿ CB ಗೂಡು ಕೊಟ್ಟಿದ್ದೀವಿ. ಕೊಳ್ಳೇಗಾಲ ತೋಪ್ ಮಾರ್ಕೆಟು, ಹುಡುಗುಂಡದಲ್ಲಿಲ್ಲ, ಅಲ್ಲಿ 14 ರೂಪಾಯಿ. ಹಳೆ ಮಾರ್ಕೆಟಲ್ಲಿ ರಾಮನಗರಕ್ಕೆ ಹೋದರೆ ತೊಟ್ಟಿ ಮಾರ್ಕೆಟ್ ಅದು ಅಂದ್ಬಿಟ್ಟು ಒಂದು ಮಂಕ್ರಿ ಒತ್ಕೊಂಡು ಒಳಗಡೆ ಹೋಗೋಕ್ಕಾಯ್ತಿರ್ಲಿಲ್ಲ. ಹಾಗೆಲ್ಲ ಸಾಡ್ ಮಂಕ್ರಿಲಿ ಗೂಡು ತಗೋ ಹೋಗ್ತಿದ್ರು. ಅಷ್ಟು ಕಷ್ಟದಿಂದ ಅವತ್ತಿಂದ ರೇಷ್ಮೆನೇ ಮಾಡ್ಕೊಬಂದೀವಿ ಸರ್. ಇವತ್ತು ನಾವು ಒಟ್ಟಿಗೆ ನಾವು ಅಣ್ಣ ತಮ್ಮಂದಿರು 4 ಜನ 5 ಜನ ಸೇರಿ ಇವತ್ತು ರೇಷ್ಮೆ ಬೆಳೀತಾ ಇದ್ದೀವಿ. ಹುಚ್ಚು ನನಗೇನಂದ್ರೆ 28 ವರ್ಷ ಬರೀ ಸೀಡೆ ಬೆಳೆದಿದ್ದೀನಿ ಸರ್.
ಬಿತ್ತನೆ ಬೆಳಿತೀರಾ?
ಬರೀ ಸೀಡೆ ಬೆಳೆದಿದ್ದೀನಿ 28 ವರ್ಷ.
ಈಗಲೂ ಸೀಡ್ ಫಾರ್ಮರ್ಸ್.
28 ವರ್ಷ ಬರೀ. ಫಸ್ಟು MB 4 ಆಯಿತು, ಆಮೇಲೆ CSR 2 ಬಂತು, FC1 FC2 18 19 ಕೊಟ್ಟಿದ್ದಾರೆ.
ಈಗ FC1 FC2
ಇದು ಸುಮಾರು ನನಗೆ ಎಜುಕೇಷನ್ ಕಡಿಮೆ, ನಾಲೆಡ್ಜ್ ಅಂತೂ ರೇಷ್ಮೆ ಬೆಳಿಬೇಕು ಅಂತ 200 ಫಸ್ಟು ಸೀಡು ನಾವು ಶುರು ಮಾಡಿದಾಗ ಸೀಡ್ದು. ಈಗನ ಯಾವುದೇ ನೋಡಿ, ಯಾವುದೇ ರೇಷ್ಮೆ ಬೆಳೆಗಾರರಿಗೆ ಒಂದು ನಾನು ಕೇಳ್ಕೊಳ್ಳೋದೇನೆಂದರೆ, ಹಿಂಗೂ ತೆಂಗು ಕೊಟ್ರೆ ನಮ್ಮ ತಾಯಂತಿರು ಅದೇನೋ ಅವ್ರ ಮನೇಲಿ ಸಾಂಬಾರು ಇಸ್ಕೊಂಬಂದಾರ ಅಂದ್ರೆ ಏನು ಮಗ ಇಷ್ಟು ಅವ್ರ ಮನೇಲಿ ತೆಂಗಿನಕಾಯಿ ಅದಕ್ಕೆ ಮಗ ಹಾಕಿ ಆಡಿಸ್ತಾರೆ, ಹಿಂಗೂ ತೆಂಗು ಕೊಟ್ರೆ ಮಂಗ್ನೂ ಅಡುಗೆ ಮಾಡ್ತಾರೆ ಅಂತ ಹೇಳ್ತಿದ್ರು. ಹಂಗೆ ರೇಷ್ಮೆ ಬೆಳೆಯೋರು ಪ್ರತಿಯೊಬ್ಬರು ಕೊಟ್ಟಿಗೆ ಗೊಬ್ಬರ ಹಾಕಿ, ನೀವು ರೇಷ್ಮೆ ಬೆಳಿಬೇಕು ಅಂದರೆ ಕೊಟ್ಟಿಗೆ ಗೊಬ್ಬರ ಹಾಕಿ. ಇವತ್ತು 28 ವರ್ಷದಿಂದ ಬೆಳೀತಾ ಇವತ್ತು ನಮ್ಮದು 70% 75% 100 ಮೊಟ್ಟೆಗಿದೆ ಅವರೇಜು. ಯಾವಾಗಲೂ 90% 93% ಪ್ರಿಪರೇಷನ್ ಇದೆ.
ರೇಟ್ ಹೆಂಗ್ ಕೊಡ್ತಾ ಇದ್ದೀರಾ
1250ರಿಂದ 300 ರೂಪಾಯಿ ಸರ್.
ಕೆಜಿ?
96ಗೆ 350 ಪ್ಯೂರ್ 1300 ರೂಪಾಯಿ, 1300 ರೂಪಾಯಿ.
ಅಲ್ಲ, 100% ಬೈಬ್ಯಾಕ್ ಸರ್. ಯಾವಾಗಲೂ ಬ್ಲಾಕ್ ಅಲ್ಲಿ ಕೊಟ್ಟಿಲ್ಲ.
ಹಾಂ, ಬ್ಲ್ಯಾಕಲ್ಲಿ ಇಲ್ಲ ಸರ್. ನಾವು 3000 ರೂಪಾಯಿ ಇತ್ತು CSR 2 ಬೆಳೆದು ಅವತ್ತು ತಗೊಂಡಾಗ ನಾನು 700 ರೂಪಾಯಿ ಕೊಟ್ಟಿದ್ದೀನಿ. ನಮ್ಮ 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 ದೇವ್ರುಗಳು ಅಂದರೆ ರೇಷ್ಮೆ ಅಧಿಕಾರಿಗಳೇ.
ನಮ್ಮ
ನಮಗೆ ಬೆಂಗಳೂರಲ್ಲಿ ರಾಮಚಂದ್ರೇಗೌಡರು ಅಂದ್ಬಿಟ್ಟು ನಾವು ಅಲ್ಲೆಲ್ಲ 10,000 ಕೊಟ್ಟು KSV LSV number ಆಗಿದ್ದು ನಾನು ಆಗಿದ್ದೆ. ಈ ಭಗವಂತ ಎಜುಕೇಷನ್ ಕೊಡಲಿಲ್ಲ, ಎಲ್ಲರೊಂದಿಗೂ ಸಂಪರ್ಕ ಕೊಟ್ಟ, ಅದೇ ನಮ್ಮ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ.
ಕೆಲವು ಟೈಮ್ ಬಿತ್ತನೆಗಳು 4000 ತನಕ ಹೋಗ್ಬಿಡುತ್ತೆ.
ಕೊಟ್ಟು ಆಗಿದೆ ಸರ್. ನಾವು ತುಮಕೂರು ಮಾರ್ಕೆಟ್ಗೆ 3000 ರೂಪಾಯಿ ಕೊಟ್ಟಿದ್ದೀವಿ ಒಂದು ಸರ್ 2 ಬೆಳೆದು 150 ಮೊಟ್ಟೆ ಬೆಳೆದು ಹಿಂಗೆ ಏನು 150 ಮೊಟ್ಟೆಗೆ 3,075,000 3,70,000 ರೂಪಾಯಿ ಆಯಿತು ಒಂದೇ ಬೆಳೆ, ಬರೀ 150 ಮೊಟ್ಟೆ 2.
ಒಂದೇ ಬೆಳೆ.
ಅದರಿಂದ ಯಾರೇ ತೆಂಗು ಏನೇ ರೇಷ್ಮೆ ಮಾಡಿ ಕೊಟ್ಟಿಗೆ ಗೊಬ್ಬರ ಮೇನು, ಯಾವ ಕಾಯಿಲೆನೂ ಬರಲ್ಲ. ನಮ್ಮ ಹುಳ ಹಾಲು ಬತ್ತು ಸಪ್ಪೆ ಬತ್ತು ಏನು ಬತ್ತು ಅಂತ ಏನು ತಿಳ್ಕೊಬೇಡಿ. ನೀವು ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ನೀವು ಚೆನ್ನಾಗಿ ರೇಷ್ಮೆ ಬೆಳಿಬೋದು. ನನಗೆ ಇದಕ್ಕಿಂತ ಇನ್ನು
ಆಯ್ತು.
ನಾವು ವರ್ಷದಲ್ಲಿ ಒಂದು 300 ಪ್ರತಿ ತಿಂಗಳಿಗೂ, ಒಂದು ತಿಂಗಳಿಗೂ ಮೇಲೆ 5 ಜನ ಚಿನ್ಕೆ ಬ್ಯಾಚ್ ಆಯ್ತು, ಬ್ಯಾಚು ಸರ್.
ಪ್ರತಿ ತಿಂಗಳು
ಪ್ರತಿ ತಿಂಗಳು ಬ್ಯಾಚ್ ಇರ್ತದೆ ಸರ್. 10 ಬೆಳೆ ಆಯ್ತದೆ, 8ರಿಂದ 9 10. ಮಧ್ಯೆ ಅಡ್ಸಿನಲ್ಲಿ ಏನಾದ್ರು ಸೊಪ್ಪು ಗಿಪ್ಪು ಸೈಡ್ ಅದ್ರಲ್ಲಿ ಒಂದು ಹಾಕೊಬಿಡ್ತೀವಿ ಯಾವ್ದಾದ್ರು ಒಂದು ಸೈಡು <laughs> ಮಾಡ್ತಾ ಇದ್ದೀವಿ ಸರ್. ಏನು 300 ಮಟ್ಟೆ ಒಂದೊಂದು ತಿಂಗಳು.
ಪ್ರತಿ ತಿಂಗಳು 300 ಮೂಟೆ. ಎಷ್ಟು ಕೆಜಿ ಬರ್ತದೆ?
ಹಾಂ, 200ರಿಂದ 220,
ಎಷ್ಟು ಕೆಜಿ ಬರುತ್ತೆ? 200 ಕೆಜಿ 200 KG ನಿಮಗೆ 2.5 ಲಕ್ಷ ರೂಪಾಯಿ ಆಯ್ತು.
200 kg average. 2.5 ಲಕ್ಷ ಬರ್ತದೆ.
ಬೆಳೆದ್ರೆ 25 ಲಕ್ಷ ಆಯ್ತು.
ಮಾಡ್ಕೊಂಡು ಹೋಯ್ತಾ ಇದೀವಿ ಸರ್. ನೋಡ್ತೀವಿ, ಮಾಡ್ತೀವಿ ಸರ್. ನಾವು ಇವತ್ತಂದ್ರೆ ನಾವು ಗ್ರೂಪ್ ಅಣ್ಣ ತಮ್ಮದಿರೋ ಬೇರೆ ಏನಿಲ್ಲ, ನಾವು ಕುಟುಂಬ ಒಟ್ಟು ಕುಟುಂಬದಲ್ಲೇ ಮಾಡ್ಕೊಂಡು ಎಲ್ಲ ಶೇರ್ ಮಾಡ್ಕೊಂಡು ಹೋಯ್ತಾ ಇದೀವಿ. ನಾವು ರೇಷ್ಮೆ ಮಾಡ್ತೀವಿ ಅನ್ಸೋದೇ ಇಲ್ಲ. ನಾಳೆ ಬೆಳಗ್ಗೆ ಮದುವೆಗೆ ಹೋಗ್ಬೇಕಂದ್ರೆ ಸಾಯಂಕಾಲ 6 ಗಂಟೆಗೆ ಸೊಪ್ಪು ಕಟ್ ಮಾಡಿ ಇಟ್ಬಿಡ್ತೀವಿ. 8 ಗಂಟೆ ಸೊಪ್ಪಾಗಿ ನಾಳೆ 5 ಗಂಟೆ ಗಂಟೆ ಎಲ್ಲಾರು ತಿರ್ಗಾಡ್ಕೊ ಬಂದು ಸೊಪ್ಪು ಕೊಡ್ತೀವಿ ಅಷ್ಟೇ. ಯಾವ್ದು ಮಳೆಗಾಲ ಬಂದು ಮಳೆ ಬತ್ತು ಅಂತ ಟೆನ್ಷನೇ ಮಾಡ್ಕೋಬೇಡಿ. ಸಾಯಂಕಾಲ ಫ್ರೀ ಇರ್ತಾ ಕೂದ್ ಮಾಡ್ಬಿಡಿ, ಬೆಳಗ್ಗೆ ಮಾರ್ನಿಂಗ್ ಹಾಕಿ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡ್ಬೋದು. ರೇಷ್ಮೆಗೆ ಬಂದ್ಮೇಲೆ ನಾವು ಉದ್ಧಾರ ಆದ್ದು ಸಹ. ನಾವೆಲ್ಲ ಅಣ್ಣ ತಮ್ಮದಿರು ಎಲ್ಲರೂ ಜೀವನ ಮಾಡ್ಕೊಂಡು ಚೆನ್ನಾಗಿದ್ದೀವಿ. ನಾವು ಸುಮಾರು ಜನ ಹಳೆ ಕಾಲದಿಂದ ನಮ್ಮ ದೇವ್ರುಗಳು ಅಂದ್ರೆ ರೇಷ್ಮೆ ಇಲಾಖೆಯವರೇ ಸರ್. ನಮ್ಮ ಪಶುಪತಿ ಇದ್ರು, ದೊಡ್ಡಗಡದ್ ಇದ್ರು, ಅಯ್ಯನ್ ರೆಡ್ಡಿ ಫಸ್ಟ್ 14,000 ರೂಪಾಯಿ ಸಬ್ಸಿಡಿ ಕೊಟ್ರು. ನಾವು ಫಸ್ಟ್ ಶುರು ಮಾಡಿದ್ದೆ ಇವ್ರು ಹೇಳ್ದಂಗೆ, ಈ ಗೌಡ ಹೇಳ್ದೆ 75 ಮೊಟ್ಟೆನೆ, 75ರಿಂದ 300 ಬಂದು ಎಲ್ಲ ಸೇರ್ಕೊಂಡು ಗ್ರೂಪಲ್ಲಿ ಮಾಡ್ತೀವಿ ಅನ್ನೋಗೆ ಕಾಣಲ್ಲ ಸರ್. ನಾವು 4 ಜನ ಒಟ್ಟಿಗೆ ಮಾಡೋದ್ರಿಂದ ಒಬ್ಬೊಬ್ಬರು ಒಂದು ಕೆಲಸ ಮಾಡ್ಕೊಂಡು ಮಾಡ್ಕೊ ಹೋಯ್ತಾ ಇದೀವಿ. ಫ್ರೀಯಾಗಿದ್ದೀವಿ ಸರ್. ನಮ್ಗೇನು ಆಸ್ತಿ ಏನು ಸಂಪಾದನೆ ಮಾಡಿಲ್ಲ. ನಮ್ಮದು ನಮ್ಮ ತಾಯಿ 2 ಎಕರೆ ಮಡಗಿದ್ರು, ನಾವು ಜೊತೆಗೆ 6 ಎಕರೆ ತಗೊಂಡು ಇರಕ್ಕೆ ಮನೆನೇ ಇರಲಿಲ್ಲ. 3 ಅಂಕ ನಾ ಹೇಳ್ದ್ನಲ್ಲ, 1,000 ರೂಪಾಯಿ ಬಡ್ಡಿಗೆ ನಮ್ಮ ಚನ್ನೀರಪ್ಪನವರ ಅಣ್ಣವ್ರ ಮನೇಲೆ ಕೆಲಸ ಮಾಡಿದ್ದೀನಿ ನಾನು. ತುರ್ತು ಪರಿಸ್ಥಿತಿ ಬಂತು ಅಂದ್ಬಿಟ್ಟು ಬುಟ್ಟಿ ಈಚೆಗೆ ಬಂದು ಬಿಸ್ನೆಸ್ ಮಾಡಿದೆ 25 ವರ್ಷ ಅಂತ ರುಚಿ ಸಿಗ್ಲಿಲ್ಲ. ಅಂದರೆ ಬಿಸ್ನೆಸ್ ನನ್ನ ಒಂಥರ MLA ಪರಿಚಯ ಹಂಗೆ ಆಗ್ಬಿಡ್ತು. ಯಾವ ಹಳ್ಳಿಗೆ ಹೋದ್ರು ಸಮಣರೇ ಸಮಣರು, ಪ್ರತಿಯೊಂದು ಊರಲ್ಲೂ ನಂಬಿಕೆ ಇಟ್ಕೊಂಡು ಮಾಡಿದೆ ನಾವು. ಎಜುಕೇಶನ್ ಅಂತ ಇಲ್ಲ ಸರ್. ನಮ್ಮ ಮಗನೇ ನಿಮ್ಮ ಇಲಾಖೆಯಲ್ಲಿ ಒಂದು ಕೆಲಸ ಮಾಡ್ಕೊಂಡು ಅವನು ಸರ್.
ಓ, ನಿಮ್ಮ ಮಗನ?
ಹಾಂ ಸರ್, ದಿನೇಶ್ ಅಂದ್ಬಿಟ್ಟು. ಎಲ್ರಿಗೂ ನಮಸ್ಕಾರ.
ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೂ ಹಾಗೂ ನಮ್ಮ ರೇಷ್ಮೆ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೂ ಹಾಗೂ ರೈತ ಬಾಂಧವರಿಗೂ ನನ್ಗೆ ದೊಡ್ಡದ ನಮಸ್ಕಾರಗಳು. ಈಗ ನಾವು ಕನಿಷ್ಠ ಅಂತಂದ್ರೆ ನಾನು ಚಿಕ್ಕವನೇ ಆವಾಗಿಂದ ನಮ್ಮ ತಂದೆಯವರು ಪಂಪ್ ಸೆಟ್ ಹಾಕ್ಸಿ ವ್ಯವಸಾಯ ಮಾಡಿ ಒಂದು 12 ಎಕರೆ ಜಮೀನು ಹೊರಗಡೆಯಿಂದ ಬಂದು ಊರಲ್ಲಿ ನಮ್ಮ ನುಗ್ಗಳಿಲಿ ತಗೊಂಡು ಜಮೀನು ಮಾಡಿ ಅವರು ಬೆಳೆದಿದ್ರು. ಅವರೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಬರೀ ತರಕಾರಿ ತರಕಾರಿ ಅಂತ ಶುರು ಮಾಡಿದ್ರು. ಈಗ ನಾನು ಕಡ್ಕೊಳದಲ್ಲಿ ನಾನು ವಿದ್ಯಾಭ್ಯಾಸ ಮಾಡೋದು ನಮ್ಮ ತಾಯಿ ಮನೇಲಿ, ನಮ್ಮ ಅಜ್ಜಿ ಮನೇಲಿ. ಈಗ ನಾನು ಇಲ್ಲಿ ಮೈಸೂರಿಗೆ ನಮ್ಮ ಊರಿಗೆ ಬಂದ್ಮೇಲೆ ನಾನು ಒಂದು 2 ವರ್ಷ ಅವರು ಒಡನಾಟ ನೋಡಿದೆ. ಯಾವ್ದ್ರಲ್ಲಿ ನೋಡಿದ್ರು ನಮ್ಗೆ ಫಸ್ಲು ಬಂದ್ರೆ ತರಕಾರಿಯಲ್ಲಿ ರೈಟ್ ಸಿಕ್ಕತ್ತಿದ್ದಿಲ್ಲ, ರೈಟ್ ಇಲ್ದದಾಗ ಫಸ್ಲು ನೇಮಕ್ ಬರ್ತಿದ್ದಿಲ್ಲ. ಅದರಿಂದ ನಾನು ಇದೇ ನಮ್ಮ ನಂದೀಶ್ ಅವರು ಅಂತಿದ್ರು ಸಟ್ನಾಯಕನಹಳ್ಳಿ ಅವರು, ರೇಷ್ಮೆ ನರ್ಸರಿ ಮಾಡಿದ್ರು. ಅವರ ಬಲವಂತದಿಂದ ನಾನು ರೇಷ್ಮೆಗೆ ಹೋದೆ. ನಾನು ಏನ್ ರೇಷ್ಮೆಗೆ ಹೋದೆ ಅಂದ್ರೆ, ನಾನು ರೇಷ್ಮೆಗೆ 5 ವರ್ಷದಿಂದ ಮುಂದೆ ಹೇಳಿದ್ರು ಅವರು ನಂದೀಶ್ ಅವರು, ಹಿಂಗ್ ಮಾಡಿ ಅಂತ. ನಾನೇನಂತಂದೆ, ನನ್ನ ಮೈಂಡೇ ಒಂಥರ, ರೇಷ್ಮೆ ಮಾಡಿದ್ರೆ ಬಾರಿ ಕಟ್ನಿಟ್ಟು ಅಂತೀರಲ್ಲ, ಅದಕ್ಕೆ ಏನ್ ಮಾಡಿದೆ ಸರ್ ನಾನು, ಕಟ್ನಿಟ್ಟಾಗಿ ನಾವ್ ಇರಲ್ಲ, ನಾವ್ ಎಲ್ಲಾ ತರ್ತ ಇರ್ತೀವಲ್ಲ, ಅದಕ್ಕೆ ನಾವು ಕಟ್ನಿಟ್ ಇರಲ್ಲ ಅಂದ್ಬಿಟ್ಟು ಏನ್ ಮಾಡ್ದೆ ನಾವು ಅದು 5 ವರ್ಷದಿಂದ ತಡಕ ತಡಕಂತ ಬಂದ್ವಿ. ಕೊನೆಗಾಲಕ್ಕ ಅವರೇ ನರ್ಸರಿ ಮಾಡೋರು ನಂದೀಶ್ ಅವರು. ಆಗ ಅವರ ಮಾರ್ಗದರ್ಶನಂಗೆ ನೋಡೇ ಬಿಡೋದ ಅಂದ್ಬಿಟ್ಟು ಏನ್ ಮಾಡಿದೆ, 3 ಎಕರೆ ಕೋಸ್ ಹಾಕಿದೆ. ಬರೀ 2 ರೂಪಾಯಿ ಕೋಸು ರೈಟು, ಬರೀ ಔಷಧಿಗೆ ಏನಿಲ್ಲ. ಹಾಗೆ ಮಾಡಿದೆ ನಾನು ಅದನ್ನ ಬಿಟ್ಬಿಟ್ಟು. ಆಮೇಲೆ ನಂದೀಶ್ ಅವರೇ ಹೇಳಿದ್ರಲ್ಲ, ಅವ್ರ ಪೈರಿದ್ದ ಪೈರ್ ತಗೊಂಬಂದು ನಾಟಿ ಮಾಡಿದೆ. ಆಗ ನಾಟಿ ಮಾಡಿದಾಗ ನಮ್ಗೆ ಶಂಕರ್ ಸರ್ ಅಂತ ಒಬ್ರು ಈಗ ವಿಜ್ಞಾನಿಗಳು ರಿಟೈರ್ಡ್ ಆಗವ್ರೆ, ಅವರೇ ಬಂದು ನಮ್ಮ ತೋಟ ನೋಡ್ಬಿಟ್ಟು, ಈಗ ಇವ್ರ ಜೊತೆಲೇ ಬಂದಿದ್ರು. ಇವ್ರು ಬಂದು ಜೊತೆ ನೋಡಿದಾಗ ನಾವು ಕಡ ಹೊಡೆದಿರೋ ನೋಡ್ಬಿಡ, ನೀವು ರೇಷ್ಮೆಲಿ ಉತ್ತಮವಾಗಿ ಬೆಳೀತಿದ್ದಾರೆ ಮಾಡಿ ಅಂತಂತ ಇವರು ಭರವಸೆ ಕೊಟ್ರು. ಹಾಗೆ ಏನ್ ಮಾಡಿದೆ, ನಂದೀಶ್ ಅವ್ರ ತಗೊಬಂದು ನಾಟಿ ಮಾಡಿದೆ. ಈಗ ನಾಟಿ ಮಾಡಿ ನಮ್ದು 12 ವರ್ಷ ಆಯ್ತು ಸರ್. 12 ವರ್ಷ. ನಾನು 12 ವರ್ಷದಲ್ಲಿ ಪ್ರಥಮ ಬಾರಿಗೆ ನಾನು ಮನೆ ಮಾಡ್ದೇನೆ ಅವ್ರಿಗೆ. ಬೇರೆಯವ್ರದ್ದು ಪಕ್ಕದ ಇವ್ರವ್ರವ್ರೆ ಮನೆ ಬಿಟ್ಬಿಟ್ಟಿದ್ರು, ಮಾಡ್ತಿದ್ದೆಲ್ಲ ನಿಲ್ಲಿಸ್ಬಿಟ್ಟಿದ್ರು. ಅವ್ರ ಮನೇಲಿ ನಮ್ಮ ಸೊಪ್ಪು ವೇಸ್ಟ್ ಆಯ್ತಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ತಗೋಗ ಅಲ್ಲಿ ಮಾಡಿದೆ. ಮೊದಲನೇ ಒಂದನೇ ಬ್ಯಾಚು ಒಂದು 150 ಮೊಟ್ಟೆ ತಂದಿದೆ ಸ್ಟಾರ್ಟಿಂಗ್ಗೆ. 150 ಮೊಟ್ಟೆ ತಂದೆ, ನಮಗೆ ಗೊತ್ತಿಲ್ವಲ್ಲ, ರ್ಯಾಕ್ ಬಿಟ್ಬಿಟ್ಟು ಹೋದೆ ನಾಷ್ಟ ಮಾಡ್ಕೊ ಬರೋದಂತ. ರ್ಯಾಕ್ ಬಿಟ್ಬಿಟ್ಟು ಹೋಗಿ ನಾಷ್ಟ ಮಾಡ್ಕೊ ಬಂದಿರಲ್ಲ, ಒಮ್ಮೆ ಎರ ಹತ್ಬಿಟ್ಟವೆ. ನಮಗ್ ಗೊತ್ತಾಗ್ಲಿಲ್ಲ, ಎರ ಹತ್ಬಿಟ್ಟವೆ. ಆಮೇಲೆ ಎರ ಹತ್ಬಿಟ್ಟಿದ್ವಲ್ಲ, ಅದಕ್ಕೆ ಏನ್ ಮಾಡ್ದೆ, ತಿರಾಕ ನಂದೀಶಣ್ಣ ಅಣ್ಣ ಯಾಕೆ ಎಲ್ಲ ಒದ್ದಾಡ್ತಾವ ಬಾ ಅಂತ ಫೋನ್ ಮಾಡಿ ಕರ್ದೆ. ಅವ್ರು ಬಂದ್ ನೋಡಿದ್ರು ಒಮ್ಮೆ ಎರ ಹತ್ಬಿಟ್ಟಿದ್ದು. ಹಾಗೆ ಏನ್ ಮಾಡ್ದೆ, ತಿರಾಕ್ ತಕೋ ಹೋಗದೆ ಸುರಿದ್ಬಿಟ್ಟು ತಿರಾಕ ನಾವೇನ್ ಮಾಡ್ದೆ, ಹೋಗಿ CSRTಗೆ ಹೋಗಿ ಮೊಟ್ಟೆನೆ ಬುಕ್ ಮಾಡ್ಬಿಟ್ಟು. ಇವ್ರು ಚಾಕಿ ಮಾಡ್ತಿರಲ್ಲ, ಅನುಭವ ಐತಲ್ಲ, ಅದಕ್ಕೆ ಮೊಟ್ಟೆ ಬುಕ್ ಮಾಡ್ದೆ. ಮೊಟ್ಟೆ ತಂದು ಚಾಕಿ ಮಾಡಿ ಅದೇ ಮನೇಲಿ ಮಡಗ್ದ. ಅದು ಹಸಿ ಅಂತ ಕ್ಲೀನ್ ಆಗಿತ್ತಿತ್ತಲ್ಲ ಮನೆ ಎಲ್ಲ ನಿಲ್ಸ್ಬಿಟ್ಟಿದ್ರ, ಇದಾಗ್ಬಿಟ್ಟಿದ್ದು. ಆಗ ಮೊದಲನೇ ಬ್ಯಾಚೆ 150 ಮೊಟ್ಟೆಗೆ 120 ಕೆಜಿನ ಬೆಳೆದಿದೆ ಸ್ಟಾರ್ಟಿಂಗ್. ಆಗ ಅದು ರಾಮನಗರ ತಗೊಂಡೋಗಿದೆ, ಅದು 300 ಚಿಲ್ಲರೆ ಏನೋ ಆಗಿತ್ತು ರೈಟು. ಹಾಗೆ ಏನ್ ಮಾಡಿದೆ, ಅದು ಆಗಾಯ್ತು. ತಿರಾಕ ಏನ್ ಮಾಡಿದೆ, 500 ಮೊಟ್ಟೆ ತಂದೆ ಅದೇ ಮನೆಗೆ. 500 ಮೊಟ್ಟೆ ತಂದು 500 ಮೊಟ್ಟೆಗೆ 327 ಕೆಜಿನ 28 ಕೆಜಿನ ಬೆಳೆದಿದೆ. ಆಗ ಬರೀ 250 ಆಗಿದ್ದು. ಅದೇ ಲಾಸ್ಟು ಅದು ಬಿಟ್ಬಿಟ್ಟೆ. ಆಮೇಲೆ ಇವ್ರು ಮಾರ್ಗದರ್ಶನ ಅಂತ ಇಟ್ಕೊಂಡೆ ಸೀಡ್ಗೆ ಹೋದೆ. ಇವರು ಮೊಟ್ಟೆ ಕೊಡಿಸಿದ್ರು. ಇವ್ರ ಅಕೌಂಟ್ಗೆ ಮೈಸೂರಿಗೆ ಬೆಳಕ್ಕೆ ಶುರು ಮಾಡಿದೆ. ಆಗ ಒಳ್ಳೆ ಬರೀ 530ಕ್ಕೆ ಬಂದ್ಬಿಡ್ತು. ಅವರು ದಪ್ಪ ಆಗಲ್ಲ, ತಗೊಳಕ್ಕಾಗಲ್ಲ ಅಂತ. ನಂದಿ ಸಣ್ಣವ್ರು ಇದ್ರು, ಜಗಳಕ್ಕೆ ಬಿದ್ಬಿಟ್ರು. ನಮ್ದು 700 800 ಬತ್ತೆ ಅಂತಂದ್ರೆ 700 ದಾಟ್ಬಾರ್ದು ಅಂತಿದ್ದಾರೆ, ಈಗ 530 ಬಂದ್ರೆ ಯಾಕೆ ತಗೊಳಲ್ಲ ಅಂತ ಜಗಳ ಮಾಡ್ಬಿಟ್ರು ಆ ಅಧಿಕಾರಿಗಳು. ಅವರು ಯಾರೋ ಸರ್ ಅವ್ರಿದ್ದು ಸಲ ನಿಂಗೇಗೌಡರು ಅಂತಿದ್ರು, ಅವರು ಜಗ
ಡಿ
ಮೊಟ್ಟೆ ಅಲರ್ಟ್ ಮಾಡ್ತಿದ್ರು ನಿಂಗೇಗೌಡ್ರು ಅಂತ, ಅವ್ರ ಮೇಲೆ ಜಗಳಕ್ಕೆ ಬಿದ್ದೋಟ್ರು. ಆಗೇನಾಯ್ತು, ನಾನೇ ಸಮಾಧಾನ ಮಾಡ್ಕೊಂಡು ನಂದು ಅಂತ ಹೇಳಲಿಲ್ಲ ಅಲ್ಲಿ, ಅವ್ರ ಹೆಸರು ತಗೊಂಡಿರೋದು, ನಾನ್ ಬೆಳಕೋಗಿರೋದು. ಆಗ ಅದಾಯ್ತು. ಆಮೇಲೆ ಏನ್ ಮಾಡಿದ್ರು, ಹಿಂಗೆ ಶಂಕರ್ ಸರ್ ಇದ್ರಲ್ಲ, ಅವ್ರು ಬಂದು ನೋಡಿದ್ರು. ಆಗ ಏನ್ ಮಾಡಿ ನಮ್ನ ರಾಮನಗರಕ್ಕೆ ಅಲರ್ಟ್ ಮಾಡ್ಕೊಂಡ್ರು. ಈಗ ಅವ್ರು ಅಲರ್ಟ್ ಮಾಡ್ಕೊಂತ ನಾವು 5-6 ಜನ ಅಣ್ಣ ತಮ್ಮದಿ, 5 ಜನ ಅಣ್ಣ ತಮ್ಮದಿರು. ನಮ್ಮ ಮನೇಲಿ 18 ಜನ ಇದ್ದೀವಿ, ಒಂದೇ ಮನೇಲಿ ಊಟ ಎಲ್ಲ 18 ಜನ ಇದ್ವಿ. ನಾನು ಕಮ್ಮಿ ಅಂತಂದ್ರೆ ಈಗ ತಿಂಗಳ ತಿಂಗಳು 300 ಮೊಟ್ಟೆ ಬೆಳಿತಾ ಇದ್ದೀವಿ, ಎಲ್ಲ ಒಟ್ಟಿಗೆ ಇದ್ದೀವಿ.
ಎರಡು ಮನೆಯಿಂದ ಹೇಳಪ್ಪ.
ಅಲ್ಲಲ್ಲ ಸರ್, ತಿಂಗ್ಳಿಗೊಂದ್ ಇಟ್ಕೊ, ತಿಂಗ್ಳಿಗೊಂದ್ ಮೊಟ್ಟೆ ಅಂತ ಇಟ್ಕೊ, 300 ಮೊಟ್ಟೆ ಬೆಳಿತೀವಿ ಸರ್. ಮಿನಿಮಮ್ ಅಂದ್ರೆ 2 ಲಕ್ಷ ಅಂತ ಗ್ಯಾರಂಟಿ ಒಂದ್ ತಿಂಗಳಿಗೆ. ಜಾಸ್ತಿ ಕೊಡಲ್ಲ, 300 ಮೊಟ್ಟೆ ಕೊಡೋದು. ಹಾಗೆ ಏನ್ ಮಾಡ್ತೀನಿ ಅಂದ್ರೆ ಬೇರೆ ಬೇರೆ ಹೊರಗಡೆಯಿಂದ ಬೇರೆ ತಗೋತೀನಿ, ಇಲ್ಲಿಂದ ತಗೋತೀನಿ, ಒಟ್ಟಿಗೆ 600 ಮೊಟ್ಟೆ ಮಾಡ್ತೀವಿ.
LSP buyback ಇದೆ ಇವರು, LSP buyback ಇದೆ.
ನಾವು 28 ವರ್ಷದಿಂದ ಓನ್ ಚಾಕಿನ ಸರ್, ನಾವೇ ಒಂದೊಂದು ಮೊಟ್ಟೆ ತಂದು ಚಾಕಿ ಮಾಡೋದು.
ಚನ್ನಪಟ್ಟಣ ಗಣೇಶ್ ಅಂತ. ಅದಕ್ಕೆ ರೈತ ಬಾಂಧವರಲ್ಲಿ ಹೇಳೋದೇನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗಿ ಮರಿ ತರಬೇಡಿ. ಸ್ವಂತ ಮೊಟ್ಟೆ ಕೊಡ್ತಾರ, ತಕೊಬಂದ್ ಚಾಕಿ ಮಾಡಿ ಬರೀ ಅರ್ಧ ಗಂಟೆ ಕೆಲಸ. ನೀವು ಏನ್ ಮಾಡ್ತಿದಾರೆ ಅಂತ ನೀವು ಅಲ್ಲಿ ಸರ್ ಚಾಕಿ ಮಾಡೋದ್ರಿಂದ ನಮ್ಗೆ ಅನುಕೂಲವಾಯ್ತು ಹೊರತು ಈಗ 3,500 ಕೊಡ್ತಾರೆ, 5,000 ತಗ. ಇಲ್ಲಿ ನಮ್ತ ಎಷ್ಟೋ ಬರೀ 1,000 ರೂಪಾಯಿ, 1,000 ರೂಪಾಯಿ 800 ರೀತಿ 1,000 ರೂಪಾಯಿ ಮಾಡೋರೆ, ನಮ್ದು 1,300 ಮಾಡೋರೆ ಸೀಡು.
1500.
ಏನ್ ಅರ್ಧ ಗಂಟೆ ಕೆಲಸ, ಬೆಳಿಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ತುರಿದ್ಬಿಟ್ಟು ಹಾಕ್ಬೋದು.
ನಮ್ದು 1,500 ಸರ್.
ಬರೀ ಎಷ್ಟು 6 ದಿನದ ಕೆಲಸ, 7 ದಿನದ ಕೆಲಸ.
ಹ್ಮ್.
ಸುಮ್ಮನೆ ಯಾಕೆ ಅಷ್ಟೊಂದು ಕೊಡ್ಬೇಕು? ಈಗ 100 ಮೊಟ್ಟೆಗೆ 5,000 ಕೊಡ್ಬೇಕು ಅಂದ್ರೆ ಈಗ 1,000, ಇನ್ನೂ 4,000 ಉಳಿತದಲ್ಲ.
ಹ್ಮ್.
ಒಂದ್ ಟೀ ಕುಡಿಯೋ ಟೈಮ್ ಅಷ್ಟೇ, ಇನ್ನೇನ್ ಜಾಸ್ತಿ ಏನಿಲ್ಲ, ತುರಿದು ಹಾಕ್ಬಿಟ್ಟು ಬರ್ಬೋದು.
ಏನು ಅನ್ಸಲ್ಲ ಸರ್ ಚಾಕಿ.
ಚಾಕಿ ಅಂತೂ ಏನು ಅನ್ಸಲ್ಲ.
ಏನು 300 ಮೊಟ್ಟೆ 300 ಎಲ್ಲ.
ಆದ್ರಿಂದ ಯಾರೇ ಅಲ್ಲೇ ಅದರ ದುಡ್ಡು ಅಲ್ಲೇ ಉಳಿತು. ಈಗ 300 ಮಟ್ಟಿಗೆ ಎಷ್ಟಾಯ್ತು? 5,000ದಂಗೆ 15,000 ಚಿಲ್ಲರೆ ಆಯ್ತು.
15,000.
ಬರೀ ನಮ್ಗೆ ಎಷ್ಟು 3,000 ರೂಪಾಯಿ ಅಷ್ಟೇ. 5,000 ತೀರಲ್ಲೇ ಇನ್ನೂ 10,000 ಉಳಿತಲ್ಲ ನಮ್ಗೆ. ಅದೇ ಗೊಬ್ಬರಕ್ಕೆ ಆಯ್ತಾ ಇಲ್ಲ ಅಂದ್ರೆ ಹಾಳಾಗಾಯ್ತಾ?
ಸರ್, ಮೊದಲಿಗೆಲ್ಲ ಬರೀ.
ಯಾರೇ ಅಲ್ಲೇ ಯಾಕಂದ್ರೆ ನಮ್ಮ ಜಮೀನ್ದು ಸೊಪ್ಪಾಕಿರ್ತೀವಿ. ಏನ್ ನಾವು ಪ್ರೊಸೆಸ್ ನಮ್ಮ ಮಕ್ಳಿಗೆ ಅವ್ರ ತಾಯಿ ಎದಾಲ್ ಕುಡಿಸ್ತಾರ ಅಂತಾರಲ್ಲ, ಹಂಗ ನಮ್ಮ ಮನೆಯನ್ನೇ ಕೊಟ್ಟಿರ್ತೀವಿ. ಕೊನೆಗಂಟೆ ಕೊಟ್ಟಾಗ ಹೆಂಗಾಗುತ್ತೆ ಹಂಗೆ ಆಗೋದು. ಈಗ ಅಲ್ಲೇ ಚಾಕಿ ಸೆಂಟ್ರಲ್ಲಿ ಏನ್ ಮಾಡಿರ್ತಾರ, ಯಾವ್ದೋ ಸೊಪ್ಪು ಹಾಕಿರ್ತಾರ, ನಮ್ದು ಬಂದು ನಮ್ದು ಜಮೀನ್ ಸೊಪ್ಪು ಹಾಕ್ತಿವಿ, ಆಗ್ಲೇ ವೇರಿಯೇಷನ್ ಆಯ್ತವ, ಒಂದ್ ಹಾಲ ತೊಂಡೆ ಇನ್ನೊಂದು ಇನ್ನೊಂದು ಬರೋದು. ಆದ್ರಿಂದ ಯಾವ್ದೇ ಕಾರಣಕ್ಕೂ ಚಾಕಿ ಮಾಡ್ಕೊಳ್ಳೋದ ಕಲ್ತ್ಕೋಬೇಕು. ಕಲಿಯೋದೇನು ಏನ್ ವಿದ್ಯೆನೇ ಅಲ್ಲ ಅದು. ಬರೀ ಅರ್ಧ ಗಂಟೆ ನಿಂತ್ರೆ ನೋಡ್ಕೊಂಡ್ರೆ ಸಾಕು, ಆರಾಮಾಗಿ ಕಟ್ ಮಾಡಿ ಹಾಕ್ಬೋದು.
ತಾಲೂಕು ಮಟ್ಟದಲ್ಲಿ.
100 ಮೊಟ್ಟೆ ಈಗ 100 ಎಲ್ಲ ಕಿತ್ಕೊಂಡ್ರೆ ಸಾಕು.
ಹ್ಮ್.
ಆಮೇಲೆ ಒಂದ್ 10 ಮೊಟ್ಟೆ, ಒಂದ್ 10 ಎಲ್ಲ ಮುಂದಕ್ಕೆ ಹಂಗ ಮುಂದಕ್ಕೆ ಮುಂದಕ್ಕೆ ಹೋಗ್ಬೇಕಷ್ಟೇ. ಇಷ್ಟೆಲ್ಲಾನು ಮಾತಾಡಕ ಅವಕಾಶ ಕೊಟ್ಟ ನಮ್ಮ ರೇಷ್ಮೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೂ ಹಾಗೂ ತಮ್ಮೆಲ್ಲರಿಗೂ ಒಂದ್ ದಿವಸ.
ಹ್ಮ್.